ನಮಸ್ಕಾರ ರೀ ಫ್ರೆಂಡ್ಸ್, ನಾ ಇವತ್ತು ಎಲ್ಲಿ ಹೊಂಟೇವಪ್ಪ ಅಂತಂದ್ರೆ, ಇವತ್ತು ನಾವು ಕುಂಡೋಜಿಗೆ ಹೊಂಟೇವ್ರಿ. ಎದಕ್ಕಪ್ಪ ಅಂತಂದ್ರೆ ಅಲ್ಲಿ ಜಾತ್ರೆ ಐತ್ರಿ. ನಾನು ಮತ್ತು ನಮ್ಮ ದೋಸ್ತರು ಸೆಲ್ಫಿ ಸ್ಟಿಕ್ ಅಂತೂ ರೆಡಿ ಮಾಡ್ಕೊಂಡಾರಿ. ಈಗ ಇನ್ನೊಬ್ಬ ನಮ್ಮ ದೋಸ್ತ್ ಬರಾಕತ್ತಾನ್ರಿ. ಅವ ಗೊತ್ತೈತಲ್ರಿ, ಜಿಂಕಿ ಜಿಂಕಿ ಅಪ್ಪುಲಿ, ಇವ್ರ ಹೆಸರು ಬಸ್ಸು ರೀ. ನೋಡ್ರಿ, ಬರ್ರಿ. ಟಾನ್ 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 ಅನ್ನೋದ್ರಿ ಹೆಂಗ. ಫ್ರೆಂಡ್ಸ್, ನಾವು ಈ ಸದ್ದ ಹೋಗ್ತೀವ್ರಿ, ನೋಡಾಕತ್ರಿ ಬರ್ರಿ. ಹಂಗ ಸಣ್ಣಾಗ ಹೋಗ್ತೀವ್ರಿ. ಬರ್ರಿ ಒಪ್ಪ, ಒಬ್ನಿಗೆ ಮುಂದ್ ಕಳಿಸಿ ನೀವೇನು ಬರಾಕತ್ತಿಲ್ಲಲ್ಲ. ಇವನ ಹೆಸರು ಗೊತ್ತೈತಿಲ್ರಿ, ಇವನ ಹೆಸರ ಜಿಂಕಿ ರೀ. ಅವ್ರ ಮಾಮನ ಹೆಸರು ಹೇಳ್ತಾ ನೋಡ್ರಿ ಅವನೇ. ನಿನ್ನ ಹೆಸರೇನು? ಹೆಬ್ಬುಲಿ ನೋಡ್ರಿ ಅವ.
ನನ್ನ ಹೆಸರು ಹೆಬ್ಬುಲಿ.
ಇವರು ಬಸವರಾಜ್. ಎಲ್ಲ ಫೋನ್ದಾಗ ವಿಲಾಗ್ ಬರ್ತ್ರಿ, ನೋಡ್ತೀರಿ, ಸಪೋರ್ಟ್ ಮಾಡ್ರಿ. ಆದಷ್ಟು ಬೇಗ ಎಡೆಗೆ ವಿಡಿಯೋ ಮಾಡ್ತೀವ್ರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಹಿಂಗೆ ಇರಲ್ರಿ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನೋಡ್ರಿ. ಹಲೋ ಫ್ರೆಂಡ್ಸ್, ನಮ್ಮ ಇಮ್ರಾನ್ ಇವತ್ತು ಜಾತ್ರೆ ಮಾಡಿಸ್ತಾನಂತ್ರಿ, ನಮ್ಮ ಮುನ್ನಾನು ಜಾತ್ರೆ ಮಾಡಿಸ್ತಾರಂತ್ರಿ, ನಮ್ಮ ಬಸವರಾಜ ಜಾತ್ರೆ ಮಾಡಿಸ್ತಾರಂತ್ರಿ. ಬರ್ರಿ. ನಾವು
ನಮ್ಮ ಪ್ರದೀಪ ಎಲ್ಲರಿಗೂ ಪಾರ್ಟಿ ಕೊಡ್ತಾನ್ರಿ ಇವತ್ತು, ಬಿರಿಯಾನಿ ಪಾರ್ಟಿ.
ಏ ಮಾತಾಡ್ತೀರಿ ನೀವು ಶ್ರಾವಣ ತಿಂಗಳದಾಗ?
ನಮ್ ದೋಸ್ತ ತಿಂಗಳಾಗ ನಮ್ಮ
ಬ್ಯಾಡ ಬ್ಯಾಡ, ಇನ್ನೊಂದು ವಾರ ಐತಿ, ಮುಗೀತೈತಿ. ಹಲೋ ಫ್ರೆಂಡ್ಸ್, ಹಲೋ ಫ್ರೆಂಡ್ಸ್, ಹಿಂದೆ ಅಷ್ಟೇ ಬೆಳಕ್ರಿ, ಇಲ್ಲಿ ಮುಂದೆ ಹೋದ್ರೆ ಫುಲ್ ಕತ್ಲಲ್ರಿ. ಇಷ್ಟ ಎಂಟ್ರಿ ಇದು ರೋಡ. ಇಲ್ಲಿ ಒಂದ ಲೈಟ್ ರೀ ಇದು, ಲಾಸ್ಟ್ ಒನ್ ಲೈಟ್ ನೋಡ್ರಿ ಇದು. ಹಂಗ ಬಸ್ಗಳು ಬರ್ತಾವ್ರಿ. ನಾವಂತೂ ಹೋಗುಂ ಬರ್ರಿ, ಹೋಗುಂಬ್ರಿ. 1.5 ಕಿಲೋಮೀಟ್ರ್ ಆಗತ್ತೆ ನೋಡ್ರಿ ಫ್ರೆಂಡ್ಸ್. ಬರ್ರಿ, ನಿಮಗೆ ಗೆರ್ರಿ ತೋರಿಸ್ತೀವಿ. ಫುಲ್ ಕತ್ಲೈತಿ ನೋಡ್ರಿ.
ಮಂದಿಗೆ ನಮಸ್ಕಾರ ರೀ.
ಹಲೋ ಫ್ರೆಂಡ್ಸ್, ಕತ್ತಲದಾಗ ನಮ್ಮ ಮಾರಿನೇ ಕಾಣಾಕತ್ತಿಲ್ರಿ. ಆದ್ರೂ ವಿಡಿಯೋ ಸ್ಕಿಪ್ ಮಾಡಕ್ ಹೋಗ್ಬಿಡ್ರಿ, ನೋಡ್ತೀರಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಲೋ ಫ್ರೆಂಡ್ಸ್, ಈಗ ಎದಕ್ಕೆ ವೇಟ್ ಮಾಡಾಕತ್ತೀವಪ್ಪ ಅಂತಂದ್ರೆ, ಈಗ ಸದ್ಯ ನಮ್ಮ ಸೈಯದ್ ಅಣ್ಣಾರು ಬರ್ತಾರ್ರಿ, ಅದಕ್ಕೆ ವೇಟ್ ಮಾಡಾಕತ್ತೀವ್ರಿ. ನಾನು ನಮ್ಮ ದೋಸ್ತರ, ನಮ್ಮ ಇಮ್ರಾನ್ ಹಂಗ ಡೈಲಾಗ್ ಹೊಡ್ಯಾಕತ್ತಾನ್ರಿ, ಕೇಳಿಸ್ಕೊತೀರಿ ಹಂಗ. ಈಗ ಅಣ್ಣ ಮತ್ತು ನಮ್ಮ ಗಿಡ್ಡವರು ಬರಾಕತ್ತಾರ್ರಿ, ನೋಡಾಕತ್ರಿ ಅವರಿಗೆ. ಗಿಡ್ಡ ಬರ್ತಾನ ತಡ್ರಿ, ತೋರಿಸ್ತೀವಂತ ನಿಮಗೆ. ನಮ್ಮ ಸೈಯದ್ ಅಣ್ಣಾರು ಬರಾಕತ್ತಾರ್ರಿ, ಬರ್ರಿ ತೋರಿಸ್ತೀವಿ, ನೋಡಾಕತ್ರಿ ಬರ್ರಿ. ನಾವಂತೂ ತಲೆಗೆ ಒಂದು ಟೆಪ್ಪಿಗೆ ಹಾಕೊಂಡ ತಂಡಿ ಬಿಟ್ಟೈತ್ರಿ, ಮದ್ರಾಗ ಮಳಿ ಒಂದು ಆಗ್ಬಿಟ್ಟೈತ್ರಿ, ಭಾಳ ತಂಡಿ ಐತ್ರಿ ಇಲ್ಲಿ. ಬರ್ರಿ. ಬಂದ್ರು ನೋಡ್ರಿ ನಮ್ಮ ಸೈಯದ್ ಅಣ್ಣಾರ. ನಮ್ಮ ಗಿಡ್ಡ 80ರ ಕಾಟ ಓಡ್ ಬರಾಕತ್ತಾನ್ರಿ, ನಿಮಗೆ ಕಾಣ್ಸಾಕತ್ತಿಲ್ರಿ ಅದು. ಟ್ಯಾಂಕರ್ ಬಾಜು ಅದಾನ್ರಿ ಅವ. ಅದು ಕೈಯಾಗ ಒಂದು ಚರ್ಗಿ ಹಿಡ್ಕೊಂಬಂದು ಬರಾಕತ್ತಾನ್ರಿ ನೋಡ್ರಿ. ಚರ್ಗಿ ಒಕಡೆ ಬಿಟ್ಟ ಅಲ್ರಿ ಅವ. ಅಂತೂ ಇಂತೂ ನಮ್ಮ ಸೈಯದ್ ಅಣ್ಣಾರ ಬಂದ್ರಿ. ಅಣ್ಣಾರು ವಿಲಾಗ್ ಚಾಲೂ ಮಾಡ್ಯಾರ ನೋಡ್ರಿ. ಅದು ಇಮ್ರಾನ್ ಬಾಸ್ ರೀ. ನೋಡ್ತೀರ್ರಿ, ನಮ್ಮ ಗಿಡ್ಡ ಬರಾಕತ್ತಾನ, ಹೊಡ್ರಿ ಚಪ್ಪಾಳೆ.
ನಮ್ಮ ಗಿಡ್ಡ ಬಂದ.
ಯಾ ನಮ್ನಿ ಹೊಡೋದು ಬಂದಿಲ್ಲ.
ಗಿಡ್ಡ.
ಬಾಯಲ್ಲಿ ಡ್ರಾಪ್ ಹೊಡಿ ಪಾದಯಾತ್ರೆ ಅಂತ ನಾವು ದೊಡ್ಡ ಬಿಲ್ಡಪ್ ಕೊಟ್ಟು. ಬರ್ರಿ ಫ್ರೆಂಡ್ಸ್, ನಾವು ನಡ್ಕೋತ ಹೋಗೋ ಮುಂದೆ ಒಂದು ಆಟೋ ಸಿಕ್ತಂದ್ರೆ ಆಟೋನಾಗ ಹತ್ತಿ ಹೋಗ್ಬಿಡ್ತೀವಿ ನಾವು. ಯಾಕಂದ್ರೆ ನಡಬರ್ಕ್ ಮಳೆ ಗಿಳಿ ಹೊಡಿತಂದ್ರೆ ನಮ್ಮ ಪರಿಸ್ಥಿತಿ ಏನ್ರಿ? ಸೇಫ್ಟಿ ಏನೂ ಆಗ್ತಿಲ್ರಿ ನಾವು. ಬರ್ರಿ ಫ್ರೆಂಡ್ಸ್, ಆಟೋ ಗಿಟೋ ಸಿಕ್ತಂದ್ರೆ ಡ್ರಾಪ್ ಹೊಡಿದೈತ್ರಿ. ವಿಡಿಯೋ ಚಾಲು ಇರುತ್ತೆ ರೀ, ನೋಡಕತ್ರಿ. ಬರ್ರಿ ಹೋಗುಮ್. ಫ್ರೆಂಡ್ಸ್, ಒಂದು ಗಾಡಿ ಸಿಗಾಕ್ತಿಲ್ರಿ, ಗಾಡಿ ಎಲ್ಲ ಫುಲ್ ಹೊಂಟಾವ್ರಿ. ಅವನವನ ನಮ್ಮ ಗಿಡ್ಡ ಅಂತೂ ಬಂದ್ಬಿಟ್ಟಾನ್ರಿ. ತಂಡಿ ಭಾಳ ಹಿಡ್ದೈತ್ರಿ, ಟೈಮ್ ಅಂತೂ ಭಾಳ ಆಗಿತ್ರಿ. ಬರ್ರಿ ಹೋಗುಮ್ರಿ. ನಮ್ಮ ಸೈಯದಣ್ಣವ್ರು ಬಂದಾರ್ರಿ ನೋಡ್ರಿ.
ನಮಸ್ಕಾರ ದೊಡ್ಡ ಮಂದಿ. ಈಗ ನಾವು ಕುಂಟೋಜಿ ಜಾತ್ರೆಗೆ ಹೊಂಟೇವಿ ನಡ್ಕೋತ. ಪ್ರತಿ ಸಲ ನಡ್ಕೋತಾನೆ ಹೋಗ್ತೇವಿ. ಏನಾದ್ರು ಏನೇನು ಇರ್ತದೆ ಎಲ್ಲ ಪ್ರೋಗ್ರಾಮ್ ಎಲ್ಲ ನೋಡ್ಕೊಂಡ್ ಬರ್ತೀವಿ. ಇವತ್ತು ನೋಡ್ಕೊಂಡ್ ಬರ್ರಿ.
ನಡ್ರಿ. ಹೋದ್ ಸಲ ನಾವು ನಡ್ಕೋತ ಹೋಗಿದೀವ್ರಿ ಕಬಡ್ಡಿ ನೋಡಾಕ.
ಕಬಡ್ಡಿ ನೋಡಕ್ ಹೋಗೇವಿ. ಅಲ್ಲಿ ಪ್ರತಿ ಕೋಲಾಟ ಗಿಲಾಟ ಎಲ್ಲ ಇವತ್ತು ಅದಾವ್ರಿ. ಹೊಸ ತೇರ್ ಬಂದೈತ್ರಿ ಈ ವರ್ಷ.
ನಾಳೆ ಮಂಗಳವಾರ ತೇರ ಮೋಸ್ತವ್ರಿ, ತೇರ್ ಜಗ್ತಾರ್ರಿ. ನೋಡಕತ್ರಿ. ಬರ್ರಿ ಫ್ರೆಂಡ್ಸ್, ಮುಂದೆ ವಿಲಾಗ್ ತೋರಿಸ್ತಿರ್ತೀವಿ, ಬರ್ರಿ. ಹಲೋ ಫ್ರೆಂಡ್ಸ್, ಅಂತೂ ಇಂತೂ ನಾವು ಕುಂಟೋಜಿ ಬಂದೇವ್ರಿ, ಆಟೋದಾಗ ಬಂದೇವ್ರಿ, ಅದು ನಡ್ಕೋತ ಬಂದಿಲ್ರಿ. ನೋಡಕತ್ರಿ ಬರ್ರಿ, ನಮ್ ಗಿಡ್ಡ ಅಂದ್ರು ಫುಲ್ ಖುಷಿ ಒಳಗದಾನ್ರಿ. ನೋಡಕತ್ರಿ ಬರ್ರಿ, ನಮ್ಮ ಮುನ್ನವ್ರು ಏನಂತಾರ ಮನದಾಳ ಮಾತು ಕೇಳ್ರಿ.
ಇವತ್ತು ಕುಂಟೋಜಿ ಜಾತ್ರೆಗೆ ಬಂದೀವಿ. ಫುಲ್ ಕುಂಟೋಜಿ ಜಾತ್ರೆ ಗಿಚ್ಚ ನೋಡ್ರಿ.
ನೋಡ್ರಿ, ನಮ್ಮ ಅಣ್ಣಾರ್ ಬರತ್ತಾರ, ನಮ್ಮ ಇಮ್ರಾನ್ ಎಲ್ಲ ನಡ್ಕೋತ ಬರ್ತಿರ್ತಾನ್ರಿ. ಅವಾಗ ಕಾರ್ಗೆ ರೀ ಹಾಕೊಂಡ್ ಸರ್ ಇಲ್ಲೇ ಸೈಡ್.
ಏ ಬಸ್ಸು, ಬಸ್ಸು ಮಾಮು.
ನೋಡ್ರಿ, ಏನ ತಿಂಡಿ ಮ್ಯಾಗ ಕಾಣತ್ ನೋಡ್ರಿ.
ಇವತ್ತಂತ್ರು ಪಟ್ಟಿ ಬಾ ಜಮಾ ಆಗ್ಬಿಟ್ಟಾವ್ರಿ ಅಪ್ಪ ಕುಂಟೋಜಿಯಾಗ. ಅದಕ್ಕ ಫುಲ್ ಗಿಚ್ಚ ಲೈಟಿಂಗ್ ಹಾಕ್ಸ್ಯಾರ್ರಿ, ಹೊಸ ತೇರ್ ತಂದಾರ್ರಿ.
ಬರ್ರಿ, ನಾವು ಹಂಗ ಹೊಂಟೇವಿ. ನಮ್ ಗಿಡ್ಡ
ಓ ಜಿಗ್ ಭಾರಿ ಐತೆ ನೋಡ್ರಿಪ್ಪ ಇದು.
ನಾಳೆಗೆ
ಅದ್ರ ಬಗ್ಗೆ ರೇಟ್ ಆಗಿರ್ತದ 1 ಕೋಟಿ.
1 ಕೋಟಿಗೆ ಎಷ್ಟು ಸೊನ್ನೆ ಇರ್ತಾವೆ ಹೇಳಿ.
ಇಲ್ಲ, ಮೂರು ದಿನ.
ಗಿಡ್ಡ ನೋಡ್ರಿ ಇಲ್ಲಿ, ಸುಂದರವಾದ ಲೈಟಿಂಗ್ ಅದಾವ್ರಿ. ಗಮ್ಮಟ್ಟು ವಾಸನೆ ಹೊಡ್ಯಾಕತ್ತೈತ್ರಿ. ನಾನು ವಾಸನೆ ಕೇಳ್ಕೊತ ಹೊಂಟೇವ್ರಿ. ಏನ ತಿಂಡಿ ಮಕ್ಕಳದೇನು ನೋಡ್ರಿ.
ತಂಡಾಗ ತಿಂಡಿ ಕಣ ತಂಡಾಗ ತಿಂಡಿ ಕಣ ಮಾಡ್ಕೊಂಡು ಹೊಂಟೀವ್ರಿ.
ನಾಳೆಗ್ರಿ ಜಾತ್ರೆ.
ಇವತ್ತು ಸುಮ್ಮ ಅಡ್ಡಾಡಕ್ ಹೊಂಟೀವ್ರಿ. ರೊಕ್ಕ ಇಲ್ಲ ಏನಿಲ್ಲ.
ಇವತ್ತು ಟ್ರೇಲರ್ ರೀ, ನಾಳೆಗೆ ಪಿಕ್ಚರ್ ನೋಡ್ರಿ. ಇಟ್ಟಾರಿ ಚಿನಿ ಪಚ್ ಪಚ್ ಅಂತ ಬರಾಕನ್ರಿ.
ಏ ಪ್ರದೀಪ, ನಾವ್ ಇಮ್ರಾನ್ ಬಾಸ್ ರೊಕ್ಕ ಇಲ್ಲ ಅಂದ್ರು ಕಳುನೆ ರೀ. ಹಂಗ ಅವ್ನು 150 ರೂಪಾಯಿ ಬಂದ ನೋಡ್ರಿ. ಹೆಂಗ್ ಇದ್ರಿ ಮನುಷ್ಯ.
Thank you, thank you ಚಿನ್ನ.
20 ರೂಪಾಯಿ 100 ರೂಪಾಯಿ ಗಂಟಾವ್ರಿ ಇವ್ನಿಗೆ.
ಏ ಹಂಗ್ಯಾಂಗ್ರಿ ಪ್ರದೀಪ್ ವಿಡಿಯೋ ನಾ ಡೈಲಾಗ್ ಐತಿ ನಡಿ ಅದು.
ನಮ್ಮ ಜೀವನಾನ ಬರ್ಬಾದ್ ಆತ್ರಿ.
ನೋಡ್ರಿ ಬಾಸ್,
ಹೊಸ ಅರ್ಬಿ ಹಾಕೊಂಬಂದಿರ್ ಚಿತ್ತಲ್ ಪತ್ತಲ್ ಆತಿದ್ವಿ ರೀ. ರಾಡಿ ನೋಡ್ರಿ.
ನಾಟಾದ್ರೂ ಹೊಸ ಅರ್ಬಿ ಹಾಕೊಂಬಂದೀನ್ರಿ ನೋಡ್ರಿ. ನಮ್ಮ ಮನೆಗೆ ಹೋಗಿಂದ ಗೊತ್ತದಲ್ರಿ ಅವರ್ದು ಏನ್ ಇರ್ತಾವ ನಮ್ದು.
ಕೊಡ್ಲಿಕ್ಕ ಕಬ್ಯಾ ಜಾತ್ರಾ ಕರ ದಂಡಪಾಳ್ಯ ಗ್ಯಾಂಗ್ ಸೇರಿದೀವಿ ನೋಡ್ರಿ. ಬರ್ರಿ, ಯೂಟ್ಯೂಬ್ ಮೇ ಆತೇವೇತು ನೋಡ್ರಿ. ಅಂತೂ ಇಂತೂ ಜಾತ್ರೆ ಒಳಗೆ ಹೊಂಟೇವ್ರಿ. ಬಸವನಪ್ಪನ ಗುಡಿ ನೋಡಾಕತ್ರಿ, ಕಾಣಲ್ರಿ ನಿಮಗ. ಅಲ್ಲಿ ಹೋಗೋಣ ತೋರಿಸ್ತೇವ್ರಿ.
ಫಸ್ಟ್ ಜಾತ್ರೆ ಒಳಗ
ನಮ್ದು ವಿಡಿಯೋ ಮಾಡುದು ಜಾತ್ರೆ ಒಟ್ಟು ಹೋಗಾಕತ್ತಿಲ್ಲ ನೋಡ್ರಿ ಸದ್ ನಾವು.
ನೋಡ್ರಿ ರಾಡಿ ನೋಡಿ ಮಾತಾಡ್ರಿ.
ಪರ್ಸರ್ ಏನೇನ್ ಇರ್ತೈತೆ ಅಂತ ತೋರಿಸ್ತೀನಿ ನೋಡ್ರಿ. ಮತ್ತೆ ಹಂಗ ಅದ್ರ ಜೊತೆನು ಮತ್ತೆ ಇಲ್ಲಿ ತನ ಬಂದ ಪರ್ಸಾರ ತಿಲ್ಲಾರ ಹೋಗುನೇನ್ರಿ?
ಪ್ರಸಾದ ಹೊಡ್ದ ಬರ್ತಾನ್ರಿ ಅವ. ಎಲ್ಲಾರು ಹೋಗುದ್ರಿ. ಮನ್ಯಾಗ ಊಟ ಮಾಡಿ ಬಂದಾನ್ರಿ ಶಿರಾ ಉಪ್ಪಿಟ್ಟ.
ಇಲ್ರಿ ಮುಂದೆ
ಇಲ್ಲ ಕರ್ರಿ ಆ ಬೇ. ಹಾ ನೋಡ್ರಿ, ಜೋಕಾಲಿ ಕಾಣಾಕತ್ತಿಲ್ಲಲ್ಲ.
ಆ ಕಡೆ ಹಿಂದ್ ಹಾಕ್ಯಾರ್ರಿ ಸತ ರೀ. ಇಲ್ಲಿ ವರ್ಷ ಇಲ್ಲಿ ಮುಂದ್ ಹಾಕ್ತಿದ್ರಿ.
ಯಾಕಡೆ ಹೊಲ್ದಾಗ?
ಹ್ಞೂ, ಇಲ್ಲಿ ಹೊಲ್ದಾಗ ಹಾಕ್ಬಿಟ್ಟಾರ್ರಿ ಸತ.
ವಾವ್, ಕಾಣುತ್ತಪ್ಪ ನನಗಂತರು.
ನಮ್ ದೋಸ್ತಕ್ ಬ್ರೆಡ್ ಹಾಕ್ಸಿ ಕಂಡು ಬಿಡ್ತ್ರಿ ಒಂದು.
ಅಮೇಜಿಂಗ್.
ನಮ್ಮ ಬಸ್ಸು ಜಾತ್ರೆ ಮಾಡಿಸ್ತಾರ ನೋಡ್ರಿ ಇವತ್ತು.
ನಮ್ ಇಮ್ರಾನ್ ತಾಕ 1 ರೂಪಾಯಿ ಇಲ್ಲ ಅಂತಂದು ಮಗ 100 ರೂಪಾಯಿ ಇಟ್ಕೊಂಡ್ ಬಂದಾನ್ರಿ.
ಹಾ ಬಸ್ ರೀ. ನಮ್ಮ ಅಪ್ಪನ ಅಪ್ಪಗಂತಾರ ಮುತ್ಯ.
ಮುತ್ಯ ನಮ್ ಇಮ್ರಾನ್ ಇಟ್ಕೊಂಡ್ ಬಂದಾನ ಕಳುಲಿ ಅವ. ಅವ್ಗ ಏನಂತೀರಿ ನೋಡ್ರಿ ನಿಮ್ ಭಾಷೆದೊಳಗ ಕಮೆಂಟ್ ಒಳಗ ಒಂದು ಹಾಕ್ರಿ ಚಲೋ ಹೊತ್ನ್ಯಾಗ.
ಕಮೆಂಟ್ದಾಗ ಹಾಕ್ರಿ ನನಗೆ. ಬರ್ರಿ.
ಈಗ ನಮ್
ಕಾಲ್ ರಾಡ್ ಆಗ್ಯಾವ್ರಿ, ಬರ್ರಿ. ಮುನ್ನೆ ಗಿಡ್ಡ ನೋಡ್ರಿ, ರಾಡಿ ನೋಡ್ರಿ, ಪ್ಯಾಂಟ್ ಒಂದು.
ನೋಡ್ರಿ ಬಳಿ ನಮ್ ಪ್ರದೀಪ್ ಅವ್ರು ಬಂದ್ರ ನೋಡ್ರಿ, ಎಲ್ಲಿ ಗಾಬಕಿದ್ರಿ
ಕ್ಯಾಮ್ರಾ ಸ್ವಲ್ಪ ಮ್ಯಾಗ ಇಡ್ರಿ, ನಿಮ್ ಮಾರಿ ಏನೋ ಕಾಣಲ್ರಿ.
ನಮ್ಮ ಕೈ ಇಷ್ಟೇ ಅದಾವ್ರಿ.
ಫ್ರೆಂಡ್ಸ್, ಏನ್ ನೋಡಾಕ್ತಿರಲ್ರಿ, ಇದು ಕುಂಟೋಜಿ ತೇರ್ರಿ. ಈ ಸಲ ತೇರನ್ನು ಮಾಡ್ಸ್ಯಾರಿ ಕುಂಟೋಜಿ ಒಳಗ ನೋಡ್ರಿ. ಬಸವಣ್ಣಪ್ಪನ ಜಾತ್ರಿನ ಬಹಳಷ್ಟು ದೊಡ್ಡದಾಗತ್ರಿ ಇದು. ಹೋದ ವರ್ಷ ಮೀಡಿಯಂ ಇತ್ರಿ, ಆದ್ರೂ ಮೀಡಿಯಂ ಇದ್ರು ಬಹಳ ಮಣ್ಣಗಂಡ ಅದ್ದೂರಿಯಿಂದ ಮಾಡ್ಯಾರಿ. ಈ ಸಲ ಅಂತೂ ಬೆಂಕಿ ಬಬ್ಲಾದಿನಿ ಅನ್ಬೇಕ್ರಿ. ನೋಡ್ತೀರಿ ಫ್ರೆಂಡ್ಸ್.
ಫ್ರೆಂಡ್ಸ್, ವ್ಲಾಗ್ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಇಂಥ ವಿಡಿಯೋ ತರ್ತಿರ್ತೀವ್ರಿ ನಿಮಗೆ ಅವಾಗ ಅವಾಗ, ಸಪೋರ್ಟ್ ಮಾಡಿ. ಡ್ರೋನ್ ಬತ್ತ ಸರಿ, ಡ್ರೋನ್ ಬತ್ತ. ಹಿಂಗೆ ಬರ್ಬೇಕು ನಾವು. ಇನ್ನ ಬಾಲೆ. ಫ್ರೆಂಡ್ಸ್, ಈ ಸದ್ದ ಮನಿಗೆ ಹೊಂಟೇವ್ರಿ. ಅಲ್ಲಿ ಓನ್ಯಾಗ ಓನ್ಯಾಗ ಹಾಸಿ ಹೊಂಟೇವ್ರಿ. ನೋಡ್ ಬರ್ರಿ, ಸದ್ದ ನಮ್ಮಿಂದ ಅಣ್ಣಗಳು ಅದಾರ್ರಿ. ಬರ್ರಿ ಹೋಗುಮು, ಮನಿಗೆ ಹೊಂಟೇವ್ರಿ. ವಿಡಿಯೋ ಏನ್ರಿ, ಟಾಟಾ ಬಾಯ್ ಬಾಯ್ ರೀ ಫ್ರೆಂಡ್ಸ್.